ಕರ್ನಾಟಕ ದೇವಾಲಯಗಳ ನಾಡು, ಶಿಲ್ಪಕಲೆಯ ತೊಟ್ಟಿಲು. ಹಂಪಿ, ಬೇಲೂರು, ಹಳೆಬೀಡುಗಳಂತಹ ಪ್ರಸಿದ್ಧ ಕ್ಷೇತ್ರಗಳು ಲಕ್ಷಾಂತರ ಭಕ್ತರನ್ನು ಆಕರ್ಷಿಸುತ್ತವೆ. ಆದರೆ ಈ ಭೂಮಿಯಲ್ಲಿ ಅನೇಕ ದೇವಾಲಯಗಳು ಕಾಲದ ಮರೆಯಲ್ಲಿ ಮುಳುಗಿ, ಜಂಗಲಗಳಲ್ಲಿ ಅಡಗಿ, ನದಿಗಳಡಿ ಮರೆಯಾಗಿ ನಿಗೂಢ ರಹಸ್ಯಗಳನ್ನು ಒಳಗೊಂಡಿವೆ. ಇವುಗಳ ಕಥೆಗಳು ಶಾಪ, ಅದ್ಭುತಗಳು, ಮಾಯೆಗಳಿಂದ ತುಂಬಿವೆ. ಬನ್ನಿ, ಈ ಕಳೆದುಹೋದ ದೇವಾಲಯಗಳ ಜಗತ್ತಿಗೆ ಪಯಣ ಬೆಳೆಸೋಣ. ಒಂದು. ಕನ್ನಂಬಾಡಿ ವೇಣುಗೋಪಾಲಸ್ವಾಮಿ ದೇವಾಲಯ, ಕೆಆರ್ಎಸ್ ಡ್ಯಾಂನ ಕೆಳಗೆ ಮುಳುಗಿದ ದೇವಾಲಯ. ಹನ್ನೆರಡನೇ ಶತಮಾನದ ಹೊಯ್ಸಳ ಶೈಲಿಯ ಈ ದೇವಾಲಯ ಕೃಷ್ಣರಾಜಸಾಗರ ಡ್ಯಾಂ ನಿರ್ಮಾಣದ ಸಮಯದಲ್ಲಿ ಕಾವೇರಿ ನೀರಿನಡಿ ಮುಳುಗಿತು. ಒಂದು ಊರು ಸಮೇತ ಮುಳುಗಿ ಹೋಯಿತು. ಆದರೆ ಕೊಡೈ ಗ್ರೂಪ್ನ ಪ್ರಯತ್ನದಿಂದ ಪ್ರತಿ ಕಲ್ಲನ್ನು ಸಂಖ್ಯೆ ಹಾಕಿ ತೆಗೆದು ಹೊಸ ಕನ್ನಂಬಾಡಿಯಲ್ಲಿ ಮತ್ತೆ ನಿರ್ಮಿಸಲಾಯಿತು. ಇಂದು ನೀರಿನ ಮಟ್ಟ ಕಡಿಮೆಯಾದಾಗ ಹಳೆಯ ದೇವಾಲಯದ ಅವಶೇಷಗಳು ಕಾಣುತ್ತವೆ. ಇದು ಕಾಲದ ಮೇಲೆ ಗೆದ್ದ ಭಕ್ತಿಯ ಕತೆ. ಎರಡು. ತಾಲಕಾಡು, ಮರಳಿನಡಿ ಮುಳುಗಿದ ದೇವಾಲಯಗಳ ನಗರ. ಕಾವೇರಿ ದಂಡೆಯಲ್ಲಿರುವ ತಾಲಕಾಡು ಒಂದು ಕಾಲದಲ್ಲಿ ಮೂವತ್ತಕ್ಕೂ ಹೆಚ್ಚು ದೇವಾಲಯಗಳನ್ನು ಹೊಂದಿದ್ದ ನಗರ. ಆದರೆ ಇಂದು ಮರಳು ದಿಬ್ಬಗಳಡಿ ಮುಳುಗಿ ಹೋಗಿವೆ. ವೈದ್ಯನಾಥೇಶ್ವರ, ಕೀರ್ತಿನಾರಾಯಣ ದೇವಾಲಯಗಳು ಇಂದು ಉತ್ಖನನದಲ್ಲಿ ಕಾಣುತ್ತವೆ. ಶಾಪದ ಕತೆ. ಅಲಮೇಲಮ್ಮ ಎಂಬ ರಾಣಿ ತನ್ನ ಆಭರಣಗಳನ್ನು ಕಾವೇರಿಗೆ ಎಸೆದು ತಾಲಕಾಡು ಮರಳಾಗಲಿ, ಮಲೆನಾಡು ಜ್ವಾಲಾಮುಖಿಯಾಗಲಿ ಎಂದು ಶಾಪ ಕೊಟ್ಟಳು ಎಂಬ ಪುರಾಣ. ಇಂದು ಮರಳು ಗುಡ್ಡಗಳು ಹೆಚ್ಚುತ್ತಲೇ ಇವೆ. ಇದು ಕರ್ನಾಟಕದ ಅತಿ ದೊಡ್ಡ ನಿಗೂಢ. ಮೂರು. ಕೈಟಾಭೈರವೇಶ್ವರ ದೇವಾಲಯ, ಕುಬಟೂರು, ಕೋಟಿಪುರ, ಅನವಟ್ಟಿಯ ಬಳಿಯ ಈ ದೇವಾಲಯ ಕದಂಬ, ಚಾಲುಕ್ಯ, ರಾಷ್ಟ್ರಕೂಟ, ಹೊಯ್ಸಳ ರಾಜವಂಶಗಳ ಆಳ್ವಿಕೆಯ ಸಾಕ್ಷಿ. ಜಂಗಲದ ಮಧ್ಯೆ ಅಡಗಿರುವ ಈ ದೇವಾಲಯದ ಕೆತ್ತನೆಗಳು ಅದ್ಭುತ. ಒಂದು ಕಾಲದಲ್ಲಿ ಇದು ರಾಜಧಾನಿಯಾಗಿತ್ತು, ಆದರೆ ಇಂದು ಬಹುತೇಕರು ತಿಳಿದಿಲ್ಲ. ದೇವಾಲಯದಲ್ಲಿ ಕಂಡುಬರುವ ಶಿಲ್ಪಗಳು ರಾಮಾಯಣ ಮಹಾಭಾರತದ ಕಥೆಗಳನ್ನು ಹೇಳುತ್ತವೆ. ನಾಲ್ಕು. ಲಕ್ಷ್ಮೀಕಾಂತಸ್ವಾಮಿ ದೇವಾಲಯ, ಹೆಡತಲೆ, ನಂಜನಗೂಡು ಬಳಿಯ ಈ ಹೊಯ್ಸಳ ದೇವಾಲಯದಲ್ಲಿ ಹದಿನಾರು ಮಂದಿ ಗಂಡಂದಿರನ್ನು ಹೊಂದಿದ್ದ ಪಾಲೆಗಾರ ದಂಡ ನಾಯಕನ ಕಥೆಯಿದೆ. ಅವನ ಹದಿನಾರು ಮಂದಿ ಹೆಣ್ಣುಮಕ್ಕಳು ಗಂಡಂದಿರನ್ನು ನೋಡಬಾರದೆಂದು ಚಾವಡಿಯನ್ನು ನಿರ್ಮಿಸಿದ್ದ. ದೇವಾಲಯದಲ್ಲಿ ನರಸಿಂಹ, ವೇಣುಗೋಪಾಲ, ಆಂಡಾಳ್ ವಿಗ್ರಹಗಳು ಅಪೂರ್ವ. ಇದು ಇಂದು ಸಜೀವವಾಗಿದ್ದರೂ ಬಹಳ ಕಡಿಮೆ ಜನಕ್ಕೆ ತಿಳಿದಿದೆ. ಐದು. ಹಂಪಿ, ವಿಜಯನಗರ ಸಾಮ್ರಾಜ್ಯದ ಕಳೆದುಹೋದ ನಗರ. ಒಂದು ಸಾವಿರ ಐನೂರ ಅರವತ್ತೈದರಲ್ಲಿ ಮುಸ್ಲಿಂ ಸುಲ್ತಾನರ ದಾಳಿಯಿಂದ ಹಾಳಾದ ಹಂಪಿ ಇಂದು ತನ್ನ ರಹಸ್ಯಗಳನ್ನು ಬಚ್ಚಿಟ್ಟಿದೆ. ವಿಠ್ಠಲ ದೇವಾಲಯದ ಸಂಗೀತ ಸ್ತಂಭಗಳು ಇಂದು ಧ್ವನಿ ಮಾಡುತ್ತವೆ. ಇದರ ತಾಂತ್ರಿಕತೆ ಯಾರಿಗೂ ಗೊತ್ತಿಲ್ಲ. ರಾಣಿಯರ ಸ್ನಾನದ ಕೊಳಗಳು, ಗುಪ್ತ ಸುರಂಗಗಳು, ಮರೆಯಾದ ದೇವಾಲಯಗಳು. ಹಂಪಿಯೇ ಒಂದು ದೊಡ್ಡ ನಿಗೂಢ. ಆರು. ಹಾನಗಲ್ ತಾರಕೇಶ್ವರ ದೇವಾಲಯ, ಹಾವೇರಿ ಜಿಲ್ಲೆಯ ಹಾನಗಲ್ನಲ್ಲಿ ಚಾಲುಕ್ಯರ ಕಾಲದ ಈ ದೇವಾಲಯದ ಗೋಪುರ ಭಾರತದಲ್ಲೇ ಅತಿ ದೊಡ್ಡದು. ಆದರೆ ಇದು ಜನರಿಗೆ ತಿಳಿದಿಲ್ಲ. ದೇವಾಲಯದ ಒಳಗೆ ರಾಮಾಯಣದ ದೃಶ್ಯಗಳು ಕೆತ್ತಲಾಗಿವೆ. ಏಳು. ಭೋಗನಂದೀಶ್ವರ ದೇವಾಲಯ, ನಂದಿಬೆಟ್ಟ. ಒಂಬತ್ತನೇ ಶತಮಾನದ ಚೋಳಗಂಗ ಶೈಲಿಯ ಈ ದೇವಾಲಯ ಶಿವನ ಮೂರು ಹಂತಗಳನ್ನು ತೋರಿಸುತ್ತದೆ. ಬಾಲ್ಯ ಅರುಣಾಚಲೇಶ್ವರ, ವಿವಾಹ ಉಮಾಮಹೇಶ್ವರ, ವೈರಾಗ್ಯ ಭೋಗನಂದೀಶ್ವರ.
ಸಾವಿರ ವರ್ಷಗಳ ಇತಿಹಾಸ, ಆದರೆ ಬಹಳ ಕಡಿಮೆ ಜನ ತಿಳಿದಿದ್ದಾರೆ. ಈ ಕಳೆದುಹೋದ ದೇವಾಲಯಗಳು ಕೇವಲ ಕಲ್ಲುಗಳಲ್ಲ, ಇವು ನಮ್ಮ ಪೂರ್ವಜರ ಭಕ್ತಿ, ಶಿಲ್ಪಕಲೆ, ರಹಸ್ಯಗಳ ಜೀವಂತ ಸಾಕ್ಷಿಗಳು. ಇವುಗಳನ್ನು ಭೇಟಿ ಮಾಡಿ, ಕೈಯಲ್ಲಿ ಟಾರ್ಚ್ ಹಿಡಿದು ಜಂಗಲದೊಳಗೆ ನಡೆದು ಮರಳನ್ನು ತೋಡಿ ನೋಡಿ. ಒಂದು ಹೊಸ ಕರ್ನಾಟಕ ನಿಮಗೆ ಕಾಣುತ್ತದೆ. ನೀವು ಈ ದೇವಾಲಯಗಳಲ್ಲಿ ಯಾವುದನ್ನಾದರೂ ಭೇಟಿ ಮಾಡಿದ್ದೀರಾ? ನಿಮ್ಮ ಅನುಭವಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಈ ವಿಡಿಯೋದಲ್ಲಿ ಎಲ್ಲಾ ಮಾಹಿತಿಯು ಜ್ಞಾನದ ಉದ್ದೇಶವಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.